ಯಾವುದೇ ಕಾರಣಕ್ಕೂ BJP ಅವರು ಎಷ್ಟೇ ಮಾಡಿದ್ರು, ಎಷ್ಟೇ ನಿಮ್ಮನ್ನ ವಿರೋಧ ಮಾಡಿದ್ರು ಕೂಡ ನಿಮ್ಮ ಪರವಾಗಿ ನಾವು ನಮ್ಮ ಮಹಿಳೆಯರು ನಿಂತಿದ್ದೀವಿ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವುದೇ ಕಾರಣಕ್ಕೂ ನಮ್ಮ ಸಿದ್ದರಾಮಯ್ಯನವರು ರಾಜೀನಾಮೆ ಮಾತ್ರ ಕೊಡಬಾರ್ದು. ನಾವು ನಿಮ್ಮ ಪರವಾಗಿದ್ದೀವಿ, ನೀವು ಕೊಡಲೇಬಾರ್ದು ಅಂತೇಳಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.
ನಾವು ಹೇಳ್ತೀವಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಯಾವತ್ತೂ ಚಿರಋಣಿ. ನಮ್ಮ ಹೆಣ್ಮಕ್ಳಿಗೆ ಅವ್ರು ಏನು ಈಗ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಗ್ಯಾರಂಟಿನೇ ಅಂತ ಅಲ್ಲ, ಫಸ್ಟಿಂದ ಸರ್ಕಾರ ನಡೆಸಿರೋದು ಅವರು. ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ತಾ ಇದ್ದೀವಿ, ನಮ್ಮ ಎಲ್ಲ ಬೆಂಬಲ, ಎಲ್ಲ ಅಹಿಂದ ವರ್ಗಗಳ ಏನು ಬೆಂಬಲ ಇದೆ, ನಮ್ಮ ಎಲ್ಲ ಮಹಿಳಾ ವರ್ಗದ ಏನು ಬೆಂಬಲ ಇದೆ, ನಾವು ಯಾವತ್ತೂ ಅವ್ರ ಹಿಂದೆ ಇರ್ತೀವಿ, ನಾವು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡಬೇಡಿ. ನೀವು ಯಾವುದೇ ಕಾರಣಕ್ಕೂ ಎಲ್ಲ ನಾವು ಹೆಣ್ಮಕ್ಳು ನಿಮ್ಮ ಹಿಂದೆ ಇರ್ತೀವಿ, ನಿಮ್ಮ ಬೆಂಬಲ ನಮಗಿದೆ, ನಿಮ್ಮಿಂದ ನಮ್ಮ ಹೆಣ್ಮಕ್ಳು ಜೀವನ ನಡೆಸ್ತಾ ಇದ್ದಾರೆ ಇವತ್ತಿನ ದಿನ. ಅವ್ರಿಗೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಕ್ಕೆ ನಾವು ಇನ್ನೂ ಮಹಿಳೆಯರು ತುಂಬ ಹೋರಾಟ ಮಾಡ್ತೀವಿ. ಅವರಿಂದ ನಮ್ಮ ಬಡತನ, ಬಡ ಜನರು ಅವ್ರ ಹೆಸರು ಹೇಳ್ಕೊಂಡು ಬದುಕ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ವಿಧವಾ ಹೆಣ್ಮಕ್ಳಾಗ್ಲಿ, ತುಂಬ ಕಷ್ಟದಲ್ಲಿರೋ ಹೆಣ್ಮಕ್ಳಾಗ್ಲಿ ಅವರಿಂದ ಜೀವನ ಮಾಡ್ತಿದ್ದಾರೆ. ಒಂದು ಬಸ್ ಹತ್ತಿ ಒಂದು ಬಸ್ ಇಳಿದು ಒಂದು ದೇವಸ್ಥಾನಕ್ಕೆ ಹೋಗದೆ ಇರೋ ಹೆಣ್ಮಕ್ಳು ಇವತ್ತು ಅವರಿಂದ ಎಲ್ಲ ದೇವಸ್ಥಾನಗಳು ನೋಡಿದ್ದಾರೆ. ಮತ್ತೆ ಯಾಕೆ ಅವ್ರು ರಾಜೀನಾಮೆ ಕೊಡಬೇಕು? ಯಾವುದೇ ಕಾರಣಕ್ಕೂ ಅವ್ರು ರಾಜೀನಾಮೆ ಕೊಡಬಾರ್ದು ಅನ್ನೋದು ನಮ್ಮ ಕಳಕಳಿ.
ಸಿದ್ದರಾಮಯ್ಯನವರೇ, ನೀವು ಧೈರ್ಯವಾಗಿರಿ. ನಿಮ್ಮಿಂದೆ ಇಡೀ ಶೋಷಿತ ಸಮುದಾಯ, ಜನಪರ ಚಳುವಳಿಗಳು, ಇಡೀ ಜನರ ಯುವಕರ ಮನದಾಳದಲ್ಲಿ ನೀವಿದ್ದೀರಿ. ಎಲ್ಲ ಇಡೀ ಗ್ಯಾರಂಟಿ ಮತ್ತು ಜನಪರವಾಗಿ ನೀವು ಇರೋದ್ರಿಂದ ನೀವು ಧೈರ್ಯವಾಗಿ ಮುನ್ನಡೀರಿ. ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅನ್ನುವಂಥ ಒಂದು ಆ ಆತ್ಮವಿಶ್ವಾಸವನ್ನು ಈ ಜನನೇ ಹೇಳುವಂಥದ್ದು ಇದನ್ನು ನೋಡಿದ್ರೆ. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವಂತ ಸ್ಥಿತಿ ನಿರ್ಮಾಣ ಆಗಲ್ಲ. ರಾಜೀನಾಮೆ ಕೊಟ್ಟರೆ ಬೆಂಕಿ ಹಚ್ಚಿ ಉರಿತೈತಿ ಕರ್ನಾಟಕದಲ್ಲಿ. ಯಾವುದೇ ಕಾರಣಕ್ಕೂ ಅವರು ರಾಜೀನಾಮೆ ನಿರ್ಧಾರನೇ ಇಲ್ಲ. ಅದು ಹೈಕಮಾಂಡ್ ಕೂಡ ಅದಕ್ಕೆ ಸಾಥ್ ಕೊಟ್ಟಿದೆ. ಅವರ ಪಕ್ಷ ಹೈಕಮಾಂಡ್ ಕೂಡ ಸಾಥ್ ಕೊಟ್ಟಿರೋದ್ರಿಂದ ಅವರಿಗೂ ನಾವು ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಧನ್ಯವಾದಗಳು.
ಸನ್ಮಾನ್ಯ ಈ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಈ ರಾಜಕೀಯ ಕ್ಷೇತ್ರಕ್ಕೆ ಬಂದ ದಿನದಿಂದನೂ ಸಹ ಇಲ್ಲಿ ತನಕ ಇಟ್ಟಿರ್ತಕ್ಕಂಥ ಹೆಜ್ಜೆಗಳು ಏನಿದಾವ, ಈ ಹೆಜ್ಜೆಗಳು ಅಮರವಾಗಿರ್ತಕ್ಕಂಥವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸೌಲಭ್ಯ ಕೊಟ್ಟರೋ, ಮೀಸಲಾತಿ ಕೊಟ್ಟರೋ, ಇಲ್ಲಿ ಈ ಸಂವಿಧಾನವನ್ನು ಬರೆದು ನಮಗೆ ಕೊಟ್ಟರೋ, ಇದನ್ನು ಚಾಚು ತಪ್ಪದೆ ನಿಮ್ಮಲ್ಲಿ ರಕ್ತಗತವಾಗಿ ಮಾಡಿಕೊಂಡು ತಾವು ಸಾಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ನಂತರದಲ್ಲಿ ದೇವರಾಜ ಅರಸು ಅವರು ಹಿಂದುಳಿದ ವರ್ಗಗಳು, ತುಳಿತಕ್ಕೊಳಪಟ್ಟಂಥವ್ರು, ಬಡವರು, ದಲಿತರಿಗೆ ಏನು ಆಶಯಗಳು ಕೊಟ್ಕೊಂಡು ಅವ್ರು ನಡ್ಕೊ ಬಂದ್ರ ಅದನ್ನು ತಾವು ರಕ್ತಗತವಾಗಿ ಮೈಗೂಡಿಸ್ಕೊಂಡಿದ್ದೀರ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಜನತೆ ಹೇಳ್ತಿದ್ದಾರೆ, ನಾನು ಸಹ ಹೇಳ್ತಿದ್ದೇನೆ. ಹಾಗಾಗಿ ನೀವು ಎಲ್ಲೂ ಯಾವ ಸೆಕೆಂಡಲ್ಲೂ ನೀವು ಧೃತಿಗೆಡೋದಿಲ್ಲ, ಧೃತಿಗೆಡಬೇಕಾದ್ದಿಲ್ಲ. ಇಂಥ ಕುಹೆಗಳು ಎಲ್ಲೂ ಇದ್ದೇ ಇರ್ತಾರೆ. ನಿಮ್ಮ ನಡೆಯನ್ನು, ನಿಮ್ಮ ಈ ಸರ್ಕಾರ ನಡೆಸ್ತಕ್ಕಂಥ ವಿಧಾನವನ್ನು, ನೀವು ಕೊಟ್ಟಿರ್ತಕ್ಕಂಥ ಏನು ಈ ಪಂಚ ಗ್ಯಾರಂಟಿಗಳು ಬರೀ ಅಷ್ಟಲ್ಲ, ನಿಮ್ಮ ಮನಸ್ಸಿನ ಹೃದಯವನ್ನು ಪ್ರತಿಯೊಬ್ಬ ನಾಗರಿಕನೂ ಯಾವುದೇ ಪಕ್ಷದಲ್ಲಿರಲಿ, ಆ ಪಕ್ಷದಲ್ಲೂ ಸಹ ಸತ್ಯ ಸಹೃದಯಗಳೆಲ್ಲರೂ ಸಹ ಒಕ್ಕೊರಲಿಂದ ಒಪ್ಕೊಂಡಿದ್ದಾರೆ. ನೀವು ಯಾವ ಸೆಕೆಂಡಲ್ಲೂ ಸಹ ಧೃತಿಗೆಡಬೇಕಾದಿಲ್ಲ, ಧೃತಿಗೆಡೋದು ಇಲ್ಲ ನೀವು. ಈ ನಿಟ್ಟಿನಲ್ಲಿ ಇಡೀ ಕ್ಷೇತ್ರದ ಜನತೆ KN ರಾಜಣ್ಣವರ ಧ್ವನಿ ಮಧುಗಿರಿ ತಾಲೂಕಲ್ಲಿದೆ, ನಿಮ್ಮ ಜೊತೆಯಲ್ಲಿದೆ, ನಾವೆಲ್ಲರೂ ಸಹ ನಿಮ್ಮ ಜೊತೆಯಲ್ಲಿದ್ದೇವೆ. ಯಾವ ಮಟ್ಟಕ್ಕೆ ಅಂದರೆ ನಾವೆಲ್ಲರೂ ಸಹ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳ್ಬಿಟ್ಟು ಹೇಳಿ ಈ ಮುಖಾಂತರ ತಮಗೆ ಸಂದೇಶ ಕೊಡ್ತಾನೆ. ನಿಮ್ಮ ಒಂದು ನೇತೃತ್ವ ಏನಿದೆಯೋ ಇದು ಇನ್ನೂ 100 ವರ್ಷಗಳು ಬರಬೇಕು. ಮತ್ತು ಇಂಥ ಸಿದ್ದರಾಮಯ್ಯ ಸಾಹೇಬರು ನಿಮಗೆ ಕೊನೆ ಆಗಬಾರ್ದು. ಇಂಥ ಸಿದ್ದರಾಮಯ್ಯ ಸಾಹೇಬರು ಈ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ 50-100 ಜನ ಆಗಬೇಕು. ಇದು ನಮ್ಮೆಲ್ಲರ ಛಲ. ನಿಮ್ಮ ಜೊತೆಯಲ್ಲಿ ನಾವಿದ್ದೆ ಅಂತ ಹೇಳಿ ಈ ಮುಖಾಂತರ ನಾನು ಕರ್ನಾಟಕ ರಾಜ್ಯದ ಜನತೆ ಪರವಾಗಿ, ಮಧುಗಿರಿ ಕ್ಷೇತ್ರದ ಜನತೆ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರಗಳು. ನಮಸ್ಕಾರ.
ನನ್ನ ಹೆಸರು ಶೇಖ್ ಫಾತಿಮಾ ಅಂತ. ಇಲ್ಲಿ ನಾವು ಸೇರಂತ ವಿಷಯ ಅಂದರೆ ನಮ್ಮ ಸಿದ್ದರಾಮಯ್ಯ ಸಲುವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಯಾಕಂತಂದರೆ ಅವರಿಗೆ ಸಿದ್ದರಾಮಯ್ಯ ಅವರಿಗೆ ಜೈಲಿಗೆ ಹಾಕಬೇಕಂತ ಏನು ಕುತಂತ್ರ ನಡೆಸ್ತಾ ಇದೆ BJP ಸರ್ಕಾರವು. ನಾವು ನಿಮ್ಮ ಸಿದ್ದರಾಮಯ್ಯ ಸರ್ಗೆ ಹೇಳೋದೇನಂದರೆ, ನಾ ಎಲ್ಲ ಹೆಣ್ಮಕ್ಳು ನಿಮ್ಮ ಜೊತೆಯಲ್ಲಿ ಇದ್ದೀವಿ, ಯಾವಾಗಲೂ ನಾವು ನಿಮ್ಮ ಜೊತೆಯಾಗಿ ನಾವು ನೀವು ಮುಂದೆ ನಡಿ ಸಿದ್ದರಾಮಯ್ಯ ಸರ್ ಅವರೇ, ನಾವು ನಿಮ್ಮ ಹಿಂದ್ಗಡೆ ಇದ್ದೇವೆ. ಮತ್ತು ನಾವು ಯಾವಾಗಲೂ ನಮ್ಮ ಹೆಣ್ಮಕ್ಳಿಗೆ ನಿಮ್ಲಿಂತ, ನಿಮ್ಮ ಸರ್ಕಾರಲಿಂತ ಮತ್ತು ನೀವು ಸರ್ಕಾರ ಬಂದು ಹಿಡಿದು ನಮ್ಮ ಹೆಣ್ಮಕ್ಳಿಗೆಲ್ಲ ಉಪಯೋಗವಾಗಿದೆ. ನಾವು ನಿಮ್ಮನ್ನು ನೀವು ಕೊಟ್ಟಂಥ ಎಲ್ಲ ಸೌಲಭ್ಯಗಳನ್ನು ಪಡೀತಾ ಇದ್ದೇವೆ. ಅದಕ್ಕಾಗಿ ನಾವೆಲ್ಲರೂ ಇಲ್ಲಿ ಸೇರಿ ನಿಮ್ಮ ಯಾರು ನಿಮ್ಮ ವಿರುದ್ಧವಾಗಿ ಇದು ಮಾಡ್ತಾ ಇದ್ದೇವೆಲ್ಲ ಕುತಂತ್ರವನ್ನು, ಅದನ್ನು ವಿರುದ್ಧ ಸಲುವಾಗಿ ಇಲ್ಲಿ ನಾವು ಪ್ರತಿಭಟನೆ ಮಾಡಲು ಇಲ್ಲಿ ಬಂದಿದ್ದೇವೆ. ಸಿದ್ದರಾಮಯ್ಯ ಆಪ್ ಆಗೆ ಬಡೋ, ಹಮ್ ತುಮಾರೇ ಸಾಥ್ ಹೈ.
ಜೈ ಸಿದ್ದರಾಮಯ್ಯ.